ಸರಿ ಹೋಗಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು
ಹಿಂಗೆ
ಬರಲ್ವಲ್ಲ ನೀನು?
ನಾಟಿ ಕೋಳಿನ ಕಟ್ ಮಾಡ್ತಾ ಇದ್ದಾನೆ ನನ್ನ ತಮ್ಮ.
ಹಿಂಗೆ ನಾನು ನೋಡ್ತಾರೆ.
ಸೊ ನಾಟಿ ಕೋಳಿ ಸಾಂಬಾರು ತಿಂದ್ಬಿಟ್ಟು ಸುಮಾರು ಒಂದು ವರ್ಷನೇ ಆಗೋಗ್ಬಿಟ್ಟಿದೆ ಅನಿಸುತ್ತೆ. ನಾಟಿ ಕೋಳಿನೇ ಸಾಂಬಾರು ಆ ಥರ ಏನೂ ತಿಂದೇ ಇರಲಿಲ್ಲ. ಯಾವಾಗೂ ಬಾಯ್ಲರು, ಫಾರಮು ಈ ಥರದ್ದನ್ನೇ ತಿಂತಾಯಿದ್ವಿ.
ಸುಮ್ಮನೆ ವೀಡಿಯೋ ಮಾಡ್ತಿದ್ರೆ ಮಾಡ್ಕೊಂಡು.
ಸೊ ಇವತ್ತು ಮನೇಲಿ ಸಾಕಿರೋ ಕೋಳಿಗಳಿದ್ವು ಅಲ್ವಾ, ಹಂಗಾಗಿ ಇದ್ರದ್ದೇ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಎಲ್ಲ ಕಟ್ ಮಾಡ್ತಾ ಇದ್ದ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹಳ್ಳಿ ಶೈಲಿನಲ್ಲಿ ಸಾಂಬಾರು ಕೂಡ ಶೇರ್ ಮಾಡ್ತೀನಿ. ಸಿಂಪಲ್ಲಾಗಿ ಯಾವ ರೀತಿ ಸಾಂಬಾರು ಮಾಡ್ತೀವಿ ನಮ್ಮ ಹಳ್ಳಿನಲ್ಲಿ ಅಂತ ಹೇಳ್ಬಿಟ್ಟು. ಸೊ ಸ್ಕಿಪ್ ಮಾಡದೆ ಫುಲ್ಲು ವಿಡಿಯೋನ ನೋಡಿ.
ಅದು ಅಮ್ಮ, ಮೆಲ್ಲಕ್ಕೊಯ್ಯಲಿ. ಇತ್ತ ಗಿಡಿಯಲ್ಲ.
ಹಂಗೆ ಅರಿಬೇಕು.
ಅದು ಮಂಡ ಐತೆ, ಸಾಕು.
ಅಲ್ಲ.
ಲೇ ಪಾಪ, ಬದುಕಿರೋ ಕೋಳಿ.
ಅದಕ್ಕೆ ಹಾಕು. ಕೈ ತೆಗಿ, ಒಂದು ಕೈ.
ಹಾಗಿದ್ದೀಯ ಇದು. ಇದನ್ನ ಇದು ಇದು ಮಾಡಿದ್ಯಾ?
ತಣ.
Chicken leg piece.
ನೀವು ಹೋಗ್ತಾ ಬಂದು ಕ್ಲೀನ್ ಮಾಡಿ.
ನಾಲ್ಕು ಲೆಗ್ ಪೀಸ್. ಇದು ನಾಲ್ಕು, ಮೂರ್ ಲೆಗ್ ಪೀಸ್ ಇರ್ಸು. ಬಿರಿಯಾನಿಗೆ ಹಾಕೋಣ. ದೊಡ್ಡದಾಗಿ
ಮಾಮೂಲು ಕೋಳಿದೆ ಬೇಯಲ್ಲ ಇನ್ನ ನಾಟಿ ಕೋಳಿ.
ಏ, ಸಪ್ರೇಟ್ ಬೇಯಿಸಿ ಆಮೇಲೆ ಹಾಕೋಣ.
ತಗೊಂಡೋಗಲ್ಲಿ.
ಹೊರಗಡೆ ನಾವು ಚಿಕನೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಇಲ್ಲಿ ನಮ್ಮ ದೊಡ್ಡಮ್ಮ ರುಬ್ಕೊಳ್ಳೋದಕ್ಕೆ ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ರುಬ್ಕೊಳ್ಳೋದಕ್ಕೆ ಹಸಿ ತೆಂಗಿನಕಾಯಿ, ಹಾಗೆ ಟೊಮೆಟೊ, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿ. ಖಾರದ ಪುಡಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ವಿ. ನಾನ್ ವೆಜ್ಜು ಅಂದರೆ ಸ್ವಲ್ಪ ಜಾಸ್ತಿ ಖಾರ ಖಾರ ಇದ್ದರೆ ಸ್ಪೈಸಸ್ ಚೆನ್ನಾಗಿರುತ್ತೆ ಅಲ್ವಾ, ಹಂಗಾಗಿ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀವಿ. ಮತ್ತು ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ತೊಗೊಂಡಿದ್ವಿ. ಹಾಗೆ ಒಂದು ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪು ಸಹ ತೊಗೊಂಡಿದ್ದೀವಿ.
ಶುಂಠಿ ಇತ್ತು ಅಂದರೆ ಶುಂಠಿ ಸಹ ಸೇರಿಸ್ಕೊಳ್ಳಿ, ಅದು ಸಹ ಫ್ಲೇವರು ಚೆನ್ನಾಗಿರುತ್ತೆ. ಶುಂಠಿ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಶುಂಠಿಯನ್ನು ಆ್ಯಡ್ ಮಾಡ್ಕೊಂಡಿಲ್ಲ. ಮತ್ತು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋದಕ್ಕಿಂತಲೂ ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡು ರುಬ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಂಗಾಗಿ ಮತ್ತು ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಚಿಕನ್ಗೆ, ಸಾಂಬಾರಿಗೆ. ಮತ್ತು ಚಿಕನ್ ಸಾಂಬಾರನ್ನ ಗ್ಯಾಸ್ನಲ್ಲಿ ಮಾಡ್ಕೊಳ್ಳೋದಕ್ಕಿಂತಲೂ ಈ ಥರ ಸೌದೆ ಒಲೆಯಲ್ಲಿ ಒಲೆ ಮೇಲೆ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ಪಾತ್ರೆಗೆ ಆಯಿಲ್ ಸೇರಿಸ್ಕೊಂಡು ಆಯಿಲ್ ಬಿಸಿ ಆಗಿದ ನಂತರ ಚಿಕನ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ನು ಚೆನ್ನಾಗಿ ಎಣ್ಣೆಯೊಳಗಡೆ ಗುಂಡು ಗುಂಡು ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಮಸಾಲೆನ ಆ್ಯಡ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಸೇರಿಸ್ಕೊಂಡು ಚಿಕನ್ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೊಂಡ್ರೆ ಚಿಕನ್ ಸಾಂಬಾರು ಸಹ ರೆಡಿಯಾಗುತ್ತೆ.
ನಿನಗೂ ಬಂತೆ.
ಮ್ಯಾಕು ಬಂದೈತೆ ಘಾಟು.
ತೆಗಿ.
ಊರಕ್ಕೆ ಮಳೆ.
ಊರಕ್ಕೆ ಹೋಗ್ಯಾನ, ಇಲ್ಲೆಲ್ಲ ಬಂಡೆ ಉಳಕ್ ಹೋಗ್ಯಾನ.
ಎಲ್ಲ ಊರಕ್ಕೆ ಹೋಗ್ಯಾರ.
ಈಗ ಬಿಸಿ ಬಿಸಿ ನಾಟಿ ಕೋಳಿ ಚಿಕನ್ ಸಾಂಬಾರು ಸಹ ರೆಡಿಯಾಗಿದೆ. ಚಿಕನ್ ಸಾಂಬಾರು ಜೊತೆಗೆ ಮುದ್ದೆನೇ ಒಳ್ಳೆ ಕಾಂಬಿನೇಷನ್ ಅಲ್ವಾ? ಸೊ ಹಂಗಾಗಿ ಮುದ್ದೆ ಸಹ ಮಾಡ್ಕೊಂಡಿದ್ದೀವಿ. ಜೊತೆಗೆ ಚಿಕನ್ ಸಾಂಬಾರು ಅಂದಮೇಲೆ ಈರುಳ್ಳಿ ಹಾಗೆ ಸೌತೆಕಾಯಿ ಸಹ ಇರಬೇಕು ಸೈಡ್ಸ್ಗೆ. ಹಾಗೆ ತಿನ್ನೋದಕ್ಕೆ ಒಂದು ಥ್ರಿಲ್ ಅಲ್ವಾ? ಅವನು ಸಹ ಕಟ್ ಮಾಡಿ ಈಗ ಎಲ್ಲರೂ ಊಟ ಮಾಡೋದಕ್ಕೆ ಕೂತ್ಕೊಂಡಿದ್ದೀವಿ.
ಅದು ಮುಳ್ಳಿನ ಗಿಡ ಬಲ್ತ್ಬಿಟ್ರೆ ಕಾಲ್ಗೆ ಹೊಕ್ಕೊಂಡ್ರೆ ಹಂಗೆ ಕುಚ್ ಕುಚ್ ಹೊಕ್ಕಂತವ ಅವು.
ಈಗ ಇವು ನೋಡು.
ಯಾತದ ಮುಳ್ಳು ಹೇಳೋದು?
ಇದು ನಾಯಿ ಮುಳ್ಳೆ, ಇದನ್ನು ನಾಯಿ ಮುಳ್ಳು ಅಂತಾರೆ ಇದನ್ನು. ಪಾಪಜ್ಜಿ ಮುಳ್ಳು ಅಂತ.
ಅವು ಕುಚ್ ಕುಚ್ ಮುಳ್ಳಿರ್ತಾವಲ್ಲ, ಹೊಕ್ಕೊಂಡ್ರೆ. ನಾನು ಈ ಥರ ಸೊಪ್ಪು ಐತಲ್ಲ, ಇದನ್ನೇನು ಕೀಳ್ತಾ ಇದೆಯೇನೋ ಅಂದ್ಕೊಂಡೆ. ಈ ಸೊಪ್ಪನಾಗೆ ಸಾಂಬಾರು ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ, ಕುಕ್ ಸೊಪ್ಪು ಮಾಡಿದ್ರೆ.
ಕಾಲಿಕ್ಕಿದ್ನ.
ಇದು
ಒಕ್ಕಂಡ್ವು.
ಇದನ್ನ ಕೀಳಲ್ಲ, ಮನೆ ಮುಂದೆ ಎಲ್ಲ ಅಡ್ಡಾಡ್ತಾ ಇರ್ತಾರೆ. ಇದನ್ನ ಮಾಡಲ್ಲ. ಏನೋ ಹೊಲ್ದಾಗ ಹುಟ್ಟಿರೋದನ್ನ ಕಿತ್ಕೊಬಂದು ಮಾಡ್ತೀವಿ ಅಷ್ಟೆ.
ತೋಟದಲ್ಲಿ.
ತೋಟದಾಗ ಐತಾ?
ತೋಟದಾಗಿರ್ಬೇಕು.
ಅದು ಕುಕ್ ಸೊಪ್ಪು ಮಾಡಿದರೆ ಚೆನ್ನಾಗಿರ್ತೈತೆ.
ಯಾರು ಚೆನ್ನಾಗೈತೆ, ತಿನ್ನಬಾರ್ದು.
ಯಾಕೆ?
ಜಾಸ್ತಿ ವಾಯಿ.
ಏನು ಅದನ್ನೇನು ದಿನ ಮಾಡೋದಿಲ್ವಲ್ಲ, ಯಾವಾಗೋ ಒಂದ್ಸಲಿ. ಹಣ್ಣು ಬದನೆ ಗಿಡ ನೋಡಿ, ಹೋದ್ಸರಿ ಬಂದಾಗ ಸಣ್ಣ ಸಣ್ಣ ಸಸಿಗಳಿದ್ವು, ಈ ಸತಿ ಇಷ್ಟು ದೊಡ್ಡ ಗಿಡಗಳಾಗಿದ್ದಾವೆ. ಎರಡು ಥರ ಬದನೆಕಾಯಿ ಗಿಡಗಳಿದ್ದಾವೆ. ಇದು ನೀಲಿ ಬದನೆಕಾಯಿ, ಈ ಕಡೆ ಒಂದು, ಈ ಕಡೆ ವೈಟ್ ಬದನೆಕಾಯಿ ಗಿಡಗಳು ಇವು. ಇದೊಂದು ಸಣ್ಣದು ಐತೆ, ಇನ್ನು ದೊಡ್ಡದಾಗಿಲ್ಲ, ಇನ್ನೂ ಎಳೆಯದು. ಬಿಡಿ ಬದನೆಕಾಯಿ ಸಖತ್ತು ದೊಡ್ಡವಾಗ್ತವೆ. ಒಂದಿಲ್ಲೆಲ್ಲೋ ಒಂದು ಬೀಜಕ್ಕೆ ಬಿಟ್ಟಿದ್ರು ವೈಟ್ ಬದನೆಕಾಯಿ. ಹಾಂ, ಅಲ್ಲಿದೆ ನೋಡಿ. ಅದು ವೈಟ್ ಬದನೆಕಾಯಾ? ಅದು ಯೆಲ್ಲೋ ಕಲರ್ ಆಗೈತೆ, ಗೊತ್ತಾಗ್ತಾ ಇಲ್ಲ. ವೈಟ್ ಬದನೆಕಾಯಿನೇ ಅನಿಸುತ್ತೆ ಅದು. ಆ್ಯಂಡ್ ಇದು ಬಾಳೆಹಣ್ಣಿನ ಗಿಡ ನೋಡಿ, ಹೋದ್ ಬಂದಾಗ ಸಣ್ಣ ಸೊಸಿ ಇದು, ಈ ಸಲ ಬರೋಷ್ಟೊತ್ತಿಗೆ ಎಷ್ಟು ದೊಡ್ಡದಾಗ್ಬಿಟ್ಟೈತೆ. ಇದು ನಮ್ಮ ಮನೆ ಮುಂದೆ ಇರೋ ರೋಡ್. ಅಂಗಡಿ ಹತ್ರ ಬಂದಿದ್ದೀನಿ. ಅಂಗಡಿ ವ್ಯಾಪಾರ ಮಾಡಿ ಅಂದರೆ ನಮ್ಮ ಅಕ್ಕ ಅಂಗಡಿ ಬಾಗ್ಲಿಟ್ಬಿಟ್ಟು ಮಲ್ಕೊಂಡ್ಬಿಟ್ಟವಳೆ. ಏನೇ ಅಕ್ಕ, ನಿದ್ದೆ ಹೋಗಿದ್ಯಾ? ಬಕೆಟು ಬಕೆಟು ಬಕೆಟ್ ಚೆನ್ನಾಗೈತೆ. ಸಣ್ಣ ಬಕೆಟ್, ಸಣ್ಣ ಹುಡುಗರ್ಗೆ ಆಟ ಆಡಕ್ಕೆ ಚೆನ್ನಾಗೈತಲ್ಲ.
ವೆನಿಟಿ ಬ್ಯಾಗ್.
ಅಲ್ಲ, ಸ್ವೀಟು ಬಕೆಟ್ ಥರ ಮಾಡ್ಬಿಟ್ಟು ಅದ್ರಾಗ ಹಾಕಿ ಕೊಟ್ಟವ್ರೆ.
ಹಿಂಗೆ ಹಾಕೊಂಡು ವೆನಿಟಿ ಬ್ಯಾಗ್ ಅಲ್ಲಾಡ್ಸ್ದಂಗೆ ಅಲ್ಲಾಡ್ಸ್ಕೊಂಡು.
ಹ್ಞೂ ಅಕ್ಕ, ಬ್ಲೌಸ್ ಇದೆಯಲ್ಲ, ಅದನ್ನ ತೋರ್ಸು.
ನೋಡಿ, ನಾನು ಸ್ಟಿಚ್ ಮಾಡಿರೋ ಬ್ಲೌಸ್. ವಿಡಿಯೋ ಚೆನ್ನಾಗೇ ಕಾಣಿಸ್ತಾ ಇಲ್ಲ ಕಣೆ.
ಆಗೈತಲ್ಲ ಅದಕ್ಕೆ.
ಅಲ್ಲ, ಎಂಬ್ರಾಯ್ಡ್ರಿ ಕಾಣಿಸ್ತೈತೆ, ಪರವಾಗಿಲ್ಲ. ಇದು ಒಂಥರ ಡಿಸೈನ್ ಎಲ್ಲ ಕಾಣಿಸ್ತಾನೆ ಇಲ್ಲ.
ಹುಕ್ಸ್ ಹಾಕಿದ್ರೆ ಹೆಂಗೆ ಹಿಡ್ಕೊಂಡು ತೋರಿಸ್ಬೋದು.
ಚೆನ್ನಾಗಿ ಬಂದೈತಲ್ಲ?
ಹ್ಞೂ.
ಬ್ಲೌಸ್ ಚೆನ್ನಾಗಿ ಬಂದೈತೆ.
ಸರಿಯಾಗೈತಮ್ಮ ಹನುಮಂತರಾಯನ ಹೆಂಡ್ತಿ.
ನೋಡಿ, ಲೈನಿಂಗ್ ಮಾತ್ರ ಗ್ರೀನಾಗಿ ಕಾಣಿಸ್ತೈತೆ, ಬ್ಲೌಸ್ ಕಾಣಿಸ್ತಾ ಇಲ್ಲ.
ತುಂಬ ಚೆನ್ನಾಗಿ ನೋಡಿದೆ.
ಡಿಸೈನ್.
ಅಯ್ಯೋ, ನೀರು.
ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ.
ನಾಯಿ ಮುಳ್ಳು ಕಿತ್ತಾಕ್ಬೇಡ. ನಾಯಿ ಮುಳ್ಳು ಹುಟ್ಟಿ ಕಾಲು ಹೊಕ್ಕೊಂಡಾಗ ಕಿತ್ತಾಕ್ಬೇಕು.
ಹ್ಞೂ, ಐತೆ ಬ್ಲೌಸ್. ಇದು ನನ್ನ ಬ್ಲೌಸ್.
ಹ್ಞೂ, ಇನ್ನೂ ಉಕ್ಸ್ ಹಾಕಿಲ್ಲ, ಉಕ್ಸ್ ಹಾಕಬೇಕು.
ಹುಕ್ಸ್ ಹಾಕಿ.
ಇದು ಸೀರೆನ ಐತಾ?
ಸೀರೆಯಲ್ಲಿ ಇಲ್ಲ, ಮನೆ ಹತ್ರ ಐತೆ. ಅದನ್ನ ತಗೊಂಬಂದಿದ್ರೆ ಜಿಗ್ಜಾಗಿ ಕಳಿಸ್ಬೋದಿತ್ತು.
ಹ್ಞೂ.